Prajwal Revanna ವಿರುದ್ಧದ ಅತ್ಯಾಚಾರ ಪ್ರಕರಣ ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ತೀರ್ಪು ಪ್ರಕಟ ಆಗತ್ತೆ. ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣನನ್ನ ಕರೆತಂದಿದ್ದಾರೆ ಪೊಲೀಸರು. ಕೋರ್ಟ್ಗೆ ಆಗಮಿಸಿದ್ದಾರೆ ಸರ್ಕಾರದ ಪರ ವಕೀಲರು S P P B N Jagadish, Ashok Nayak ಆಗಮಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಪರ ವಕೀಲ ಅರುಣ್ ಜಿ ಕೂಡ ಆಗಮಿಸಿದ್ದಾರೆ. ಇವತ್ತು ಇದು ಬಿಗ್ ಡೇ, ಪ್ರಜ್ವಲ್ ರೇವಣ್ಣಗೆ ಬಿಗ್ ಡೇ. ಏನ್ ಬಿಗ್ ಡೇ ಅಂತ ಅಂದ್ರೂ ಇದ್ರಲ್ಲಿ ರಿಲೀಫ್ ಸಿಕ್ಕಿದ್ರು ಇನ್ನೂ ಎರಡು ಮೂರು ಕೇಸ್ ಇದಾವೆ. ಸೊ ಆ ಜೈಲಲ್ಲೇ ಇರಬೇಕಾಗತ್ತೆ. ಬಟ್ ಒಂದರಿಂದನಾದರೂ ಒಂದು ರಿಲೀಫ್ ಸಿಗುತ್ತಲ್ಲ ಅಂತ, ರಿಲೀಫ್ ಸಿಗಲಿಲ್ಲ ಅಂತಂದರೆ ಒಂದು ಆರರಿಂದ ಏಳು ವರ್ಷ ಶಿಕ್ಷೆ ಆಗ್ಬೋದು ಅಂತಿದ್ದಾರೆ. ಕೆಲವರು ಹತ್ತು ವರ್ಷ ಶಿಕ್ಷೆ ಆದರೂ ಆಗ್ಬೋದು ಅಂತಿದ್ದಾರೆ, ಜೀವಾವಧಿ ಶಿಕ್ಷೆ ಆದರೂ ಆಗ್ಬೋದು ಅಂತಿದ್ದಾರೆ. ಸೊ ಅದೆಲ್ಲ ಏನಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಈಗ ಕರ್ಕೊಂಡು ಬರಲಾಗಿದೆ ಅತ್ಯಾಚಾರ ಪ್ರಕರಣದ ಆರೋಪಿ ಪ್ರಜ್ವಲ್ನನ್ನು ಕರೆದುಕೊಂಡು ಬರಲಾಗಿರೋ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಇವತ್ತು ಪ್ರಜ್ವಲ್ಗೂ ಕೂಡ ಬಿಗ್ ಡೇ, ಏನಾಗತ್ತೆ ಇವತ್ತು ಅನ್ನೋದು ನೋಡಬೇಕಾಗತ್ತೆ. ಇದು ಜಡ್ಜ್ಮೆಂಟ್ ಡೇ. ಎಲ್ಲ ವಾದ ಪ್ರತಿವಾದ ಎಲ್ಲ ಮುಗ್ದು ಹೋಗಿದೆ. ಇವತ್ತೇನಿದ್ರು ಜಡ್ಜ್ಮೆಂಟ್ ಕೊಡೋದು ಒಂದೇ ಬಾಕಿ ಇರೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಡ್ಜ್ಮೆಂಟ್ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಇಲ್ಲ, ಯಾರಲ್ಲೇ ಅಡ್ಡನೇ ಬಂದರು. ಇಲ್ಲ, ಇಲ್ಲ, ನಿಂತ್ಕೊ, ಇಲ್ಲೇ ನಿಂತ್ಕೊ ಸಾಕು. ಇಲ್ಲ, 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 ನಿಂತ್ಕೊ, ಇಲ್ಲೇ ನಿಂತ್ಕೊ ಸಾಕು. ಇಲ್ಲ, ಯಾರಲ್ಲೇ ಅಡ್ಡನೇ ಬಂದರು. ಇದೆ ಅಂತ ಕಣ. ಇಲ್ಲ, ಇಲ್ಲ, ನಿಂತ್ಕೊ, ಇಲ್ಲೇ ನಿಂತ್ಕೊ ಸಾಕು. ಇಲ್ಲ, ಯಾರಲ್ಲೇ ಅಡ್ಡನೇ ಬಂದರು. ಇದೆ ಅಂತ ಕಣ.
ನಿಂತ್ಕೊ, ಇಲ್ಲೇ ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊ, ಸಾಕು.
ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಇವತ್ತು ತೀರ್ಪು ಪ್ರಕಟ ಆಗೋದು. ವಾದ ಪ್ರತಿವಾದ ಎಲ್ಲವೂ ಮುಗ್ದಿದೆ, ಸಾಕ್ಷಿಗಳ ಹೇಳಿಕೆ ಎಲ್ಲವೂ ಕೂಡ ಆಗಿದೆ. ಇವತ್ತು ಜಡ್ಜ್ಮೆಂಟ್ ಡೇ, ಏನು ತೀರ್ಪು ಬರುತ್ತೆ ಅನ್ನೋದು ಸಹಜವಾಗಿ ಕುತೂಹಲ ಇದೆ. ಯಾಕಂದರೆ ಇದು ಪ್ರಜ್ವಲ್ ರಾಜಕೀಯ ಭವಿಷ್ಯವನ್ನು ಕೂಡ ನಿರ್ಧರಿಸುತ್ತೆ. ಅಕಸ್ಮಾತ್ ಏನಾದರೂ ಶಿಕ್ಷೆ ಆಯಿತು ಅಂತಂದರೆ, ನಾಲ್ಕು ವರ್ಷಕ್ಕಿಂತ ಮೇಲ್ ಶಿಕ್ಷೆ ಆಯಿತು ಅಂತಂದರೆ ಆಮೇಲೆ ಆರು ವರ್ಷ ಯಾವುದೇ ಎಲೆಕ್ಷನ್ಗೂ ಕೂಡ ನಿಲ್ಲೋ ಹಾಗಿಲ್ಲ. ಹಾಗಾಗಿ ಇವತ್ತು ಏನಾಗುತ್ತೆ ಅನ್ನೋದೇ ಕುತೂಹಲ.